ನಮಸ್ತೆ ಫ್ರೆಂಡ್ಸ್, ಎಲ್ಲರಿಗೂ ತಿಳಿದ ಹಾಗೆ ಧನಂಜಯ್ ಅವರು ಧನ್ಯತಾ ಅವರ ಮದುವೆ ನಡೆಯುತ್ತಿದೆ. ಇದರಲ್ಲಿ ಕಾಯುತ್ತಿದ್ದವರು ಧನ್ಯತಾ ಅವರು ತಾಳಿಯನ್ನು ಕಟ್ಟಿದಾಗ ನಾನೇ ಧನ್ಯನಾದೆ ಎಂದು ಹೇಳಿಕೊಂಡಿದ್ದಾರೆ. ಆತ್ಮೀಯ ಗೆಳೆಯನಾದ ವಸಿಷ್ಠರವರು ಡಾಲಿ ಧನಂಜಯರವರಿಗೆ ಚಿನ್ನದ ಸರವನ್ನು ಉಡುಗೊರೆಯಾಗಿ ನೀಡಿದ್ದಾರೆ. ಹಾಗಾಗಿ ಸಂತೋಷವಾಗಿದೆ ಡಾಲಿ ಧನಂಜಯ್ ಅವರಿಗೆ. ಇದಾದ ನಂತರ ಡಾಲಿ ಧನಂಜಯ್ ಅವರು ನಿಂತು ಕೂತು ಕಾಯುತ್ತಿದ್ದುದು ಟಗರು ಶಿವಣ್ಣನಿಗಾಗಿ. ಶಿವಣ್ಣನವರು ಬರುತ್ತಾರಾ ಎಂದು ಕಾದು ಕಾದು ನಿಂತು ನೋಡುತ್ತಿದ್ದರು. ಆಗ ಬಂದರು, ಟಗರು ಶಿವ ಅವರು ಎಂಟ್ರಿ ಕೊಟ್ಟಿದ್ದಾರೆ. ಎಲ್ಲರಿಗೂ ಸಂತೋಷವಾಗಿದೆ. ಶಿವಣ್ಣನವರು ಹುಷಾರಿಲ್ಲದೆ ಚೇತರಿಸಿಕೊಂಡ ನಂತರ ಅವರು ಡಾಲಿ ಧನಂಜಯ್ ಅವರ ಮದುವೆಗೆ ಬರುತ್ತಾರೋ ಇಲ್ಲವೋ ಎಂದು ಆಲೋಚಿಸುತ್ತಿದ್ದರು. ಆದರೆ ಶಿವಣ್ಣರವರು ಕೊಟ್ಟರು ಒಂದು ಮಾಸ್ ಎಂಟ್ರಿ. ಡಾಲಿ ಧನಂಜಯ್ ಅವರಿಗೆ ಆಗಿಲ್ಲ ಎಂತಹ ಸಂತೋಷವಾಯಿತು ಎಂದರೆ ತುಂಬ ಸಂತೋಷವಾಯಿತು. ಹೀಗಾಗಿ ಧನ್ಯತಾ ಅವರು ಕೂಡ ಅವರ ಕಾಲಿಗೆ ಬಿದ್ದು ನಮಸ್ಕಾರವನ್ನು ಮಾಡಿದ್ದಾರೆ. ಆಶೀರ್ವಾದವನ್ನು ಶಿವಣ್ಣ ಅವರು ನೀಡಿದ್ದಾರೆ. ಹೀಗಾಗಿ ಎಲ್ಲರಿಗೂ ತುಂಬ ಸಂತೋಷ. ನಮ್ಮ ಚಾನಲ್ ಇಷ್ಟವಾದರೆ ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ. ಅದಾದ ನಂತರ ಶಿವಣ್ಣನವರು ಹೋಗಿ ಬರುತ್ತೇನೆ ಎಂದು ಹೇಳಿದರು. ಡಾಲಿಯವರು ಆಯಿತು ಗುರುಗಳೇ, ಆಯಿತು ಟಗರು ಶಿವಣ್ಣ ಎಂದು ಹೇಳಿ ಕಮೆಂಟ್ ಮಾಡಿ ಎಂದು ಹೇಳಿದ್ದಾರೆ. ಹೀಗಾಗಿ ಈ ಡಾಲಿ ಧನಂಜಯ ಅವರ ಮದುವೆ ಎಲ್ಲರಿಗೂ ಸಂತೋಷ ಕೊಟ್ಟಿದೆ ಎಂದು ಭಾವಿಸುತ್ತೇನೆ. ಕಮೆಂಟ್ ಮಾಡಿ ಫ್ರೆಂಡ್ಸ್.